ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ಘನ ಸರ್ಕಾರದ ಸಚಿವರು ಹಾಗೂ ಬೆಳಗಾವಿಯ MLA ಆದಂಥ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿಯವರು ಒಂದು ಸಮಾವೇಶದಲ್ಲಿ ಬಸವಣ್ಣನವರು ಆತ್ಮಹತ್ಯೆ ಮಾಡಿಕೊಂಡರು ಎಂದು ಹೇಳಿದ್ದಾರೆ. ಇದು 12 ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಕಾರ್ಯಕ್ರಮದ ನಂತರ ತಪ್ಪಿನ ಅರಿವಾಗಿ ಅರ್ಧ ಗಂಟೆಯಲ್ಲಿಯೇ ಎಲ್ಲರ ಕ್ಷಮೆ ಕೇಳಿದ್ದಾರೆ ಹಾಗೂ ಕ್ಷಮಾಪಣಾ ವಿಡಿಯೋವನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಇದು ಮುಗಿದ ಅಧ್ಯಾಯವಾಗಿದೆ. ಆದರೆ ಈಗ ಯಾರೋ ಕುತಂತ್ರಿಗಳು ಆ 12 ವರ್ಷಗಳ ಹಿಂದಿನ ವಿಡಿಯೋ ತುಣುಕನ್ನು ತೆಗೆದುಕೊಂಡು ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಇದು ಮಾನ್ಯ ಲಕ್ಷ್ಮೀ ತಾಯಿಯವರನ್ನು ಮತ್ತು ಬಸವಪರ ಸರ್ಕಾರದ ತೇಜೋವಧೆ ಮಾಡುವ ಹುನ್ನಾರವಾಗಿದೆ. ನಾವು ಮನಗೂಳಿ ವಿರಕ್ತ ಮಠದ ವಿರತೀಶಾನಂದ ಸ್ವಾಮಿಗಳು ಈ ವಿಷಯದ ಸತ್ಯಾಸತ್ಯತೆಯನ್ನು ಅರಿಯಲು ಲಕ್ಷ್ಮೀ ತಾಯಿಯವರಿಗೆ ಫೋನ್ ಮಾಡಿ ಖುದ್ದಾಗಿ ವಿಚಾರಿಸಿದ್ದೇವೆ. ತಾಯಿಯವರು ಈ ವಿಷಯವನ್ನು ನಮ್ಮಲ್ಲಿ ಅರಿಕೆ ಮಾಡಿಕೊಂಡಿದ್ದಾರೆ. ಕಾರಣ, ನಾಡಿನ ಬಸವ ಭಕ್ತರು ಈ ವಿಡಿಯೋದ ಸತ್ಯಾಸತ್ಯತೆಯನ್ನು ಅರಿತು ಆ ವಿಡಿಯೋವನ್ನು ಡಸ್ಟ್ಬಿನ್ನಿಗೆ ಹಾಕಿರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜೈ ಬಸವೇಶ.